ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷರ ಅವಿರೋಧ ಆಯ್ಕೆ. ವಿಜಯಪುರ ಜಿಲ್ಲೆಯ Kolhar ಪಟ್ಟಣದ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷರ ಅವಿರೋಧ ಆಯ್ಕೆ ಪ್ರಕ್ರಿಯೆ ಸೋಮವಾರ Kolhar ಪಟ್ಟಣದಲ್ಲಿ ಜರುಗಿತು. ಅಧ್ಯಕ್ಷರಾಗಿ ಉಸ್ಮಾನ್ ಪಟೇಲ್ ಖಾನ್, ಉಪಾಧ್ಯಕ್ಷರಾಗಿ ವಿನೀತ್ ಕುಮಾರ್ ದೇಸಾಯಿ ಅವಿರೋಧವಾಗಿ ಆಯ್ಕೆಯಾದರು.
ಚುನಾವಣಾಧಿಕಾರಿಗಳು ಪ್ರಮಾಣ ಪತ್ರವನ್ನು ಕೂಡ ಕೊಡಮಾಡುತ್ತಿದ್ದಾರೆ
ಈ ಸಂದರ್ಭದಲ್ಲಿ ಸಂಘದ ನಿರ್ದೇಶಕರು, ಪಟ್ಟಣದ ಪ್ರಮುಖರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಸರ್. ಅದರಂತೆ
ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ ಜೊತೆ ಮಶಾಕ್ ಬಳಗಾರ್, ಕನ್ನಡಧ್ವನಿ ನ್ಯೂಸ್, ವಿಜಯಪುರ.
ಇವರು ಕೂಡ ನಿರ್ದೇಶಕ ಮಂಡಳಿಯಲ್ಲಿ ಒಬ್ಬರು. ಕೊಡುತ್ತೇನೆ. ಚುನಾವಣಾಧಿಕಾರಿಗಳು ಪ್ರಮಾಣ ಪತ್ರವನ್ನು ಕೂಡ ಕೊಡಮಾಡುತ್ತಿದ್ದಾರೆ ಸರ್. ಅದರಂತೆ ಇವರು ಕೂಡ ನಿರ್ದೇಶಕ ಮಂಡಳಿಯಲ್ಲಿ ಒಬ್ಬರು. ಗಿರಿಯಪ್ಪ ಭಜಂತ್ರಿ, ಇನ್ನೋರ್ವ ನಿರ್ದೇಶಕರಾದಂತಹ ಶ್ರೀಮತಿ ಇನ್ನೋರ್ವ ಅತಿಥಿಗಳಾಗಿ ಆಗಮಿಸುವ ಗಂಗಾ ಸಿಬ್ಬಂದಿ ಹಾಗೂ ವ್ಯವಸ್ಥಾಪಕ ಮಂಡಳಿಯವರು ಗೌರವಿಸುತ್ತಿದ್ದಾರೆ.
ಒಂದು ಘಟ್ಟ ಇದು ನಿರ್ದೇಶಕರು ಪಾಲಿಸುವಂತ ಕೆಲಸ. ನಾವು ಬೇಕಾದ ವ್ಯವಹಾರ ಮಾಡ್ಬೋದು, ಬೇಕಾದ ಬಿಸ್ನೆಸ್ ಮಾಡ್ಬೋದು. ಈ ಆರ್ಥಿಕ ಪರಿಸ್ಥಿತಿಯಲ್ಲಿ ನಾವು ಬಹಳಷ್ಟು ಎಚ್ಚರದಿಂದ ಹೆಜ್ಜೆ ಇಟ್ಟರೆ ಮಾತ್ರ ಬ್ಯಾಂಕ್ಗಳು ಇವತ್ತು ಎತ್ತರ ಮಟ್ಟಕ್ಕೆ ಬೆಳೀಲಿಕ್ಕೆ ಸಾಧ್ಯತೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಬೇಕಾಗ್ತದೆ. ಇವತ್ತು ನನಗೆ ಭರವಸೆ ಇದೆ, ನಮ್ಮ ಡಿ ಸಿ ಸಿ ಬ್ಯಾಂಕಿನ ವ್ಯವಸ್ಥಾಪಕರು, ಬಾಪೂಜಿ ಬ್ಯಾಂಕಿನ ವ್ಯವಸ್ಥಾಪಕರು, ನಮ್ಮ ಬಿಳಗಿ ಬ್ಯಾಂಕಿನ ವ್ಯವಸ್ಥಾಪಕರು ನಮಗೆಲ್ಲರಿಗೂ ಒಂದು ಮಾರ್ಗದರ್ಶನ ನೀಡ್ತಾರೆ ಅನ್ನುವಂಥದ್ದು ಕೂಡ ನಾನು ಇವತ್ತು ಹೇಳ ಬಯಸಬೇಕಾಗ್ತದೆ. ಯಾಕಂದ್ರೆ ಅವರು ಅನುಭವಿಕರು, ಅವರು ಎಂಟತ್ತು ವರ್ಷ ಬ್ಯಾಂಕಿನಲ್ಲಿ ಕೆಲಸ ಮಾಡಿ ಯಾವ
ಮುಂದೆ ಉತ್ತುಂಗಕ್ಕೆ ಬೆಳೀತದ. ಮತ್ತು ಇಲ್ಲೆಲ್ಲ ನೋಡಿದ್ರೆ ಈ ಫಂಕ್ಷನ್ ಮತ್ತು ಹಿರಿಯರು ಕೂಡಿ ಒಂದು ವ್ಯವಸ್ಥಿತವಾಗಿ ಮಾಡೋದು ನೋಡಿದ್ರೆ ಎಲ್ಲ ಸಮಾಜದವ್ರು ಕೂಡಿ ಒಂದು ಆ ಊರಿಗೆ ಗೌರವ ಬರುವಂಗ ಮತ್ತು ಅಬ್ದುಲ್ ಕಲಾಂ ಅವ್ರ ಹೆಸರು ಉತ್ತುಂಗಕ್ಕೆ ಬೆಳೆಯುವಂಗ ಈ ಸಂಘ ಸಂಘ ಬೆಳೀತದ, ಬ್ಯಾಂಕಾಗಿ ಮುಂದೆ ಪರಿವರ್ತನೆ ಆಗ್ತದ. ಊರಿನ ಜನರಿಗೆ ಕಡಿಮೆ ಬಡ್ಡಿ ಹಂಗ ಎಫ್ ಡಿ ತಗೊಂಡು ಕಡಿಮೆ ಬಡ್ಡಿ ಹಂಗೆ ಸಾಲ ಕೊಡಲಿ, ಅದು ಸರಿಯಾಗಿ ವಸೂಲಿ ಆಗಲಿ, ಅದೇ ರೀತಿಯಾಗಿ ಲಾಭದಲ್ಲಿ ಬಂದು ಬೆಳವಣಿಗೆ ಆಗಲಿ ಅಂತೇಳಿ ನಾವು ಆಶಿಸಿ ಇಟ್ಟು ಮಾಡ್ತೀವಿ.
ಬಗ್ಗೆ ಎಷ್ಟು ಹೇಳಿದ್ರು ನಾನು ಕಡಿಮೆ ಅನಿಸ್ತೈತಿ. ಎದಕ್ಕೆ ಹೇಳಾಕತ್ತೀನಿ ಅಂದ್ರೆ ತನ್ನನ್ನು ತಾನು ಸುಟ್ಕೋತಾರ ಅವ್ರು, ಇನ್ನೊಬ್ಬರಿಗೆ ಬೆಳಕು ಕೊಡ್ತಾರೆ.
ಅದಕ್ಕೆ ನೀನು ಮೋಂಬತ್ತಿ ಇದ್ದಂಗ ಅವ್ರು ನಮ್ಮ ಊರಿಗೆ ವಿಶೇಷವಾದ ಮೋಂಬತ್ತಿ. ಮತ್ತೆ ನಿಮ್ ಅದು ಮತ್ತೆ ಹೇಳ್ತೀನಿ ನಿಮ್ಗೆ. ಅಂತ ಒಂದು ವ್ಯಕ್ತಿತ್ವ ಯಾರಲ್ಲಿ ನಮ್ಮ ಊರಾಗಿ ಐತಂದ್ರ ಸನ್ಮಾನ್ಯ ಶ್ರೀ ಉಸ್ಮಾನ್ ಪಟೇಲ್ ಸಾಹೇಬ್ರಲ್ಲಿ. ಅದಕ್ಕೆ ಇದೊಂದು ನಮ್ಮ ರಾಷ್ಟ್ರಪತಿಯವ್ರದ ಒಂದು ಕುರುವಿಗಾಗಿ ತಮ್ಮ ಶಾಲೆ ಹೆಸರನ್ನು ಕೂಡ ಅವ್ರದ ಹೆಸರಿಟ್ಟಾರೆ. ಇನ್ನ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಒಂದ್ಸಲ ಎ ಪಿ ಜೆ ಅಬ್ದುಲ್ ಕಲಾಂ ಅವರು ಎಲ್ಲಿ ಆ, ಒಬ್ರು ಮಾಧ್ಯಮದವ್ರು ಕೇಳಿದ್ರಂತವ್ರಿಗೆ, ನೀವು ರಾಷ್ಟ್ರಪತಿ ಆದಾಗ ಆ, ಬಹಳ ಸಂತೋಷ ಪಟ್ರೇನು, ಅಥವಾ ಅನೇಕ ದೇಶಗಳ ಯೂನಿವರ್ಸಿಟಿಯವ್ರು ನಿಮಗೆ ಡಾಕ್ಟರೇಟ್ ಕೊಟ್ ಕೊಟ್ಟಾಗ ಸಂತೋಷ ಪಟ್ರೇನು, ಅಥವಾ ಅನೇಕ ಚಿಪ್ಪಿನಿಗಳನ್ನು ಹಾರಿಸಿದಾಗ ನಿಮಗೆ ಸಂತೋಷ ಆಯ್ತು ಅಂತ ಕೇಳಿದ್ರಂತ ಅವ್ರು. ಆಗ ಅವ್ರು ಏನೂ ಹೇಳಿಲ್ಲ. ಅವರೊಮ್ಮೆ ಹೈದರಾಬಾದ್ ನಿಜಾಮ್ ಹಾಸ್ಪಿಟಲ್ ಭೇಟಿ ಕೊಟ್ಟರು. ಅಲ್ಲಿ ಭೇಟಿ ಕೊಟ್ಟಾಗ ಏನಾಗಿತ್ತಂದ್ರೆ ಪೋಲಿಯೋ ಪೀಡಿತ ಮಕ್ಕಳು ವಾರ್ಡಿಗೆ ಹೋದ್ರಂತ ಅಲ್ಲಿ ಅವ್ರು. ಅವಾಗ ಪೋಲಿಯೋ ಭಾಳ ಇತ್ತು ನಮ್ಮಲ್ಲಿ, ಅಂದ್ರೆ ಕೈ ಕಾಲುಗಳು ಕಾಲುಗಳು ದುರ್ಬಲವಾಗ್ತಾ ಇದ್ವು. ಆದಾಗ ಅಲ್ಲಿ ನೋಡಿದ್ರತ್ತ ಮೂರ್ ಮೂರ್ ಕಿಲೋ ವಜ್ಜತ್ರಿ ಅವು ಆ ಕ್ಯಾಲಿಪರ್ಸ್ ಅಂತ ಹೇಳಿ ಮಕ್ಕಳಿಗೆ ದುರ್ಬಲವಾದ ಕಾಲುಗಳಿಗೆ ಅವನ ಬಂಗ್ ಕೆಟ್ಟ ವಜನ್ ಇದ್ದಿದ್ದು ಹಾಕ್ತಿದ್ರಂತ. ಆ ಭೇಟಿ ಕೊಟ್ಟಾಗ ಅಂದ್ರಂತ ಮಕ್ಕಳ ನೋವು ನೋಡಿ ಅದನ್ನ ಹೆಂಗ್ ಮಾಡ್ಬೇಕು, ಹಗುರು ಮಾಡ್ಬೇಕಂತ ತಿಳ್ಕೊಂಡ ತಮ್ಮ ಇಸ್ರೋ ಕಂಪ್ನಿಗೆ ಹೋಗಿ ಎಲ್ಲಾ ವಿಜ್ಞಾನಿಗಳನ್ನು ಕರೆದ ತಾವೇನ್ ರಾಕೆಟ್ ಮಾಡ್ತಾರಲ್ಲ ಅಗದಿ ಹಗುರವಾದ ಸತು ಖನಿಜ ಲೋಹೆ ಅದನ್ನ ತಗೊಂಡ್ ಮಾಡಿದ್ರಂತೆ. ಬರೀ ಪಾವು ಕಿಲೋ ವಜನ ಇರುವಷ್ಟು ಮಾಡಿದ್ರಂತ್ರಿ.
ಅಂದ್ರ ಮೊನ್ನೆ ತಾನೇ ನಿಮ್ಮೆಲ್ಲರ ಸಾವಿರಾರು ಸಾರ್ವಜನಿಕರ ಸಮ್ಮುಖದಲ್ಲಿ ಉದ್ಘಾಟನೆಗೊಂಡಂತ ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂ ಸಹಕಾರಿ ಸಂಘದ ಇವತ್ತು ಸರ್ವ ಸದಸ್ಯರ ಸಮ್ಮುಖದಲ್ಲಿ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಚುನಾವಣೆಯನ್ನು ಚುನಾವಣಾ ಅಧಿಕಾರಿಗಳ ಸಮ್ಮುಖದಲ್ಲಿ ನೆರವೇರಿಸಲಾಯಿತು. ಆ ಚುನಾವಣಾ ಅಧಿಕಾರಿಗಳ ಸಮ್ಮುಖದಲ್ಲಿ ಎಲ್ಲ ಸದಸ್ಯರ ಒಪ್ಪಿಗೆಯನ್ನು ಪಡೆದ ಪ್ರಕಾರ ಅಧ್ಯಕ್ಷರಾಗಿ ಉಸ್ಮಾನ್ ಸಾಬ್ ಪಟೇಲ್ ಅವರು ಅವಿರೋಧವಾಗಿ ಆಯ್ಕೆಯಾದರೆಂದು ತಿಳಿಸಲು ನಿಮಗೆ ಸಂತೋಷವೆನಿಸುತ್ತದೆ ಹಾಗೂ ಈ ಬ್ಯಾಂಕಿನ ಪ್ರಗತಿಗೆ ಅವರು ಚುಕ್ಕಾಣಿಯನ್ನು ಹಿಡಿದಿದ್ದಾರೆ ಎಂದು ನಿಮಗೆ ನಾನು ತಿಳಿಸುತ್ತೇನೆ. ಅದರಂತೆ ಈ ಬ್ಯಾಂಕಿನ ಉಪಾಧ್ಯಕ್ಷರಾಗಿ ನಮ್ಮೂರಿನ ದನಿಗಳಾದ ವಿನೀತ್ ಕುಮಾರ್ ತಮಾರ ದೇಸಾಯಿ ಅವರು ಕೂಡ ಅವಿರೋಧವಾಗಿ ಆಯ್ಕೆಯಾದರೆಂದು ತಿಳಿಸಲು ಹರ್ಷವೆನಿಸುತ್ತದೆ. ಅವರು ಉಸ್ಮಾನ್ ಪಟೇಲ್ ಅವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಬ್ಯಾಂಕಿನ ಪ್ರಗತಿಯನ್ನು ಅತ್ಯಂತ ಉತ್ತುಂಗ ಶಿಖರಕ್ಕೆ ಒಯ್ಯಲಿ ಎಂದು ನಾನು ತಮ್ಮಲ್ಲಿ ಕೇಳಿ ತಿಳಿಸುವ ಬಯಸುತ್ತೇನೆ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್ ಅನ್ನ.